ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ಯೂಟ್ಯೂಬಲ್ಲಿ ನೀವು ವೈ ಟಿ ಸ್ಟುಡಿಯೋ ಓಪನ್ ಮಾಡಿದರೆ ನಿಮಗೊಂದು ನೋಟಿಫಿಕೇಷನ್ ಕಾಣ್ತಿರ್ಬೋದು. ನಾನಿಲ್ಲಿ ತೋರಿಸ್ತೀನಿ ನಿಮಗೆ. ಯೂಟ್ಯೂಬ್ ಸ್ಟುಡಿಯೋ ಓಪನ್ ಮಾಡಿದರೆ ಈ ರೀತಿ ನಿಮ್ಮ ಇಂಟರ್ಫೇಸ್ ಇರುತ್ತೆ ಯೂಟ್ಯೂಬಲ್ಲಿ. ಕೆಳಗಡೆ ಒಂದು ಸ್ವಲ್ಪ ಸ್ಕ್ರಾಲ್ ಮಾಡಿದರೆ ಇಲ್ಲಿ ನೋಡಿ, you are invited earn up to fifty thousand ಅಂತ ಒಂದು ನೋಟಿಫಿಕೇಷನ್ ಬಂದಿದೆ. ಅದು ಅಲ್ಲದೆ ಇಲ್ಲಿ ನೋಟಿಫಿಕೇಷನ್ನಲ್ಲಿ ಅಲ್ಲಿ ಚೆಕ್ ಮಾಡಿದರೂ ಕೂಡ ಆ ನೋಟಿಫಿಕೇಷನ್ ಕಾಣ್ತಿದೆ. ಸೊ ನೀವು ನೋಡ್ಬೋದು, ಇಲ್ಲಿ ನಾನು ಇಲ್ಲಿ ತೋರಿಸ್ತೀನಿ. ನನಗೊಂದು ಸ್ವಲ್ಪ ಜಾಸ್ತಿ ಕಮೆಂಟ್ಸ್ ಎಲ್ಲ ಬಂದಿದೆ, ಹಾಗಾಗಿ ಇಲ್ಲಿ ತೋರಿಸಲ್ಲ. ಇಲ್ಲಿ ನೋಡಿ, you are ಇಲ್ಲಿದೆ ನೋಡಿ, you are invited earn up to fifty thousand, join our bonus program by September tenth. ಮುಂದಿನ ತಿಂಗಳು ಹತ್ತನೇ ತಾರೀಕಿನವರೆಗೆ ಇದು ಜಾಯಿನ್ ಆಗಲಿಕ್ಕೆ ಇದೆ. ಟ್ಯಾಪ್ ಟು ಲರ್ನ್ ಮೋರ್ ಅಂತ ಒಂದು ಇದು ನೋಟಿಫಿಕೇಷನ್ ಬಂದಿದೆ. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ. ಸೊ ನಿಮಗೂ ಬಂದಿದೆಯಾ ನೋಡಿ. ಇದು ಮೊಬೈಲಲ್ಲಿ ಮೊಬೈಲ್ ವೈ ಟಿ ಸ್ಟುಡಿಯೋದಲ್ಲಿ ಬಂದಿದೆ. ವೈ ಟಿ ಸ್ಟುಡಿಯೋದಲ್ಲಿ ಮೇನ್ ಪೇಜಲ್ಲೂ ಪೇಜಲ್ಲೂ ನೋಟಿಫಿಕೇಷನ್ ಬಂದಿದೆ, ಆಮೇಲೆ ನೋಟಿಫಿಕೇಷನ್ ಸೆಕ್ಷನ್ನಲ್ಲೂ ನೋಟಿಫಿಕೇಷನ್ ಬಂದಿದೆ, ಇನ್ನು ಕೆಲವರಿಗೆ ಮೇಲಲ್ಲಿಯೂ ಕೂಡ ಬರ್ತಿದೆ. ಸೊ ಅಲ್ಲಿ ಬಂದಿರೋದು ನೀವು ನೋಡಿರ್ಬೋದು. ಇನ್ನೂ ಬಂದಿಲ್ಲ ಅಂದರೆ ನಿಮಗೆ ನೆಕ್ಸ್ಟ್ ನಿಮಗೂ ಕೂಡ ಬರುತ್ತೆ ಸ್ನೇಹಿತರೆ. ಇದು ಎಲ್ಲರಿಗೂ ರೋಲ್ ಔಟ್ ಆಗ್ತಿದೆ. ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ಕೊಡ್ತೀನಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲದಿದ್ದರೆ ಇಂಥವುದೇ ಯೂಟ್ಯೂಬ್ನ ಉಪಯುಕ್ತ ಮಾಹಿತಿಯ ವಿಡಿಯೋ ನೋಡಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸ್ನೇಹಿತರೆ, ಯೂಟ್ಯೂಬ್ನಲ್ಲಿ ಅರ್ನ್ ಮಾಡ್ತಿರೋರಿಗೆ ಇದೊಂದು ಒಳ್ಳೆ ಅವಕಾಶ ಇನ್ನೊಂದು ಯೂಟ್ಯೂಬ್ ಕೊಟ್ಟಿದೆ, ಬೋನಸ್ ರೂಪದಲ್ಲಿ ಕೊಡ್ತಿದೆ. ಇದು ಟೂ ಮಂತ್ಸ್ ಸಲುವಾಗಿದೆ. ಪ್ರತಿ ತಿಂಗಳು ಇಪ್ಪತ್ತೈದು ಸಾವಿರ ರೂಪಾಯಿವರೆಗೂ ನಾವು ಬೋನಸ್ ಗೆಲ್ಲೋಕೆ ಅವಕಾಶ ಇದೆ. ಟೋಟಲ್ ಐವತ್ತು ಸಾವಿರ ರೂಪಾಯಿ. ಇದು ಟೂ ಮಂತ್ಸ್ ನಡೆಯುತ್ತೆ. ಇದು ಸ್ಟಾರ್ಟ್ ಆಗೋದು ಯಾವಾಗ ಅಂದರೆ ಹತ್ತನೇ ತಾರೀಕು ಸೆಪ್ಟೆಂಬರ್ ಸ್ಟಾರ್ಟ್ ಆಗಲಿದೆ ಎರಡು ಸಾವಿರದ ಇಪ್ಪತ್ತೈದರಂದು. ಅದಕ್ಕಿಂತ ಮುಂಚೆ ನಾವು ಇದನ್ನು ಸೈನ್ ಅಪ್ ಮಾಡಬೇಕು ಸ್ನೇಹಿತರೆ. ಸೈನ್ ಅಪ್ ಮಾಡಿ ಇದ್ರ ಮೇಲೆ ನಾವು ಕೆಲಸ ಮಾಡಬೇಕು. ಇದಕ್ಕೆ ಕಂಡೀಷನ್ಸ್ ಏನೇನಿದೆ ನಾನು ಇಲ್ಲಿ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ನಾನು ಇಲ್ಲಿ ಮೇನ್ ಪೇಜಲ್ಲಿ ಬಂದಾಗ ಇಲ್ಲಿ ಕಾಣ್ತಿರೋ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದರೆ ಒಂದು ಪಾಪಪ್ ಓಪನ್ ಆಗುತ್ತೆ, ಇಲ್ಲಿ ನೋಡ್ಬೋದು. ಸೊ ಈ ರೀತಿ starting step one, you have the opportunity to earn a bonus from new content ಅಂತ ಇದೆ. ಹೊಸ ಕಂಟೆಂಟ್ ಏನು ಅಪ್ಲೋಡ್ ಮಾಡ್ತೀರಾ ಅವರಿಗಾಗಿ ಇದು ಬೋನಸ್ ಇದು ಇದೆ, ಪ್ರೋಗ್ರಾಮ್ ಇದೆ. ಸೊ ಇಲ್ಲಿ ಏನು ಹೇಳಿದ್ದಾರೆ ಅಂದರೆ, over the next two months, ಮುಂದಿನ ಎರಡು ತಿಂಗಳಲ್ಲಿ you could earn up to fifty thousand. ಎರಡು ತಿಂಗಳಲ್ಲಿ ನೀವು ಐವತ್ತು ಸಾವಿರ ರೂಪಾಯಿ ಹಣ ಮಾಡಲಿಕ್ಕೆ ಯೂಟ್ಯೂಬಲ್ಲಿ ಅವಕಾಶ ಇದೆ. That's in addi addition to what you are already earning. ನೀವೇನು ಅರ್ನಿಂಗ್ ಮಾಡ್ತಿದ್ದೀರಾ ಅದು ಬಿಟ್ಟು ಇದು ಎಕ್ಸ್ಟ್ರಾ ಇನ್ಕಮ್ ನಿಮಗೆ ನಿಮಗೆ ಆಗಲಿದೆ. ನೀವೇನೇ ಅಫಿಲಿಯೇಟ್ ಪ್ರೋಗ್ರಾಮ್ ಮಾಡಲಿ ಅಥವಾ ಯೂಟ್ಯೂಬಿಂದ ನೀವು ಮಾನಿಟೈಸೇಷನ್ ಮಾಡಿಕೊಂಡು ಆ್ಯಡ್ಸ್ನಿಂದ ಅರ್ನಿಂಗ್ ಮಾಡ್ತಾ ಇರಲಿ, ಅದು ಬಿಟ್ಟು ಈ ಐವತ್ತು ಸಾವಿರ ರೂಪಾಯಿ ಮುಂದಿನ ಎರಡು ತಿಂಗಳಲ್ಲಿ ಮಾಡಲಿಕ್ಕೆ ಹಣ ಮಾಡಲಿಕ್ಕೆ ಇದು ಅವಕಾಶ ಎಕ್ಸ್ಟ್ರಾ ಬೋನಸ್ ಕೊಡ್ತಿದೆ. So here is how it works ಅಂತ ಇದೆ. ಈಚ್ ಮಂತ್ Each month upload at least one video. At least ಒಂದು ವಿಡಿಯೋ ನೀವು ಮುಂದಿನ ಎರಡು ತಿಂಗಳಲ್ಲಿ ಅಪ್ಲೋಡ್ ಮಾಡಬೇಕು. ಜಾಸ್ತಿ ಮಾಡಿದರೆ ಏನೂ ಇಶ್ಯೂ ಇಲ್ಲ, ಒಂದಾದರೂ ವಿಡಿಯೋ ಅಪ್ಲೋಡ್ ಮಾಡಲೇಬೇಕು. ಒಂದು ಮಂತಲ್ಲಿ ಒಂದು ವಿಡಿಯೋ ಅಟ್ಲೀಸ್ಟ್ ನೀವು ಅಪ್ಲೋಡ್ ಮಾಡಲೇಬೇಕು ಅಂತ ಕಂಡೀಷನ್ ಇದೆ. So your bonus amount will be based on how much you grow your channel's total watch time and views during this two month period ಅಂತ ಇದೆ. ನೀವು ಹಾಕಿರೋ ವಿಡಿಯೋದ ಮೇಲೆ ಎಷ್ಟು ವ್ಯೂಸ್ ಬಂತು, ಅದಕ್ಕೆ ಎಷ್ಟು ವಾಚ್ ಅವರ್ ಬಂತು, ಅದರ ಮೇಲೆ ಈ ಬೋನಸ್ ಡಿಸೈಡ್ ಆಗಲಿದೆ ಸ್ನೇಹಿತರೆ. ಸೊ ಆದಷ್ಟು ನೀವು ವಿಡಿಯೋ ಅಪ್ಲೋಡ್ ಮಾಡಿ, ಅಟ್ಲೀಸ್ಟ್ ಅಂದರೆ ಅಟ್ಲೀಸ್ಟ್ ಒನ್ ಮಂತಲ್ಲಿ ಒಂದು ವಿಡಿಯೋ ಆದರೂ ನೀವು ಅಪ್ಲೋಡ್ ಮಾಡಬೇಕು ಈ ಎರಡು ತಿಂಗಳಲ್ಲಿ. ಎರಡು ತಿಂಗಳಲ್ಲಿ ಒಂದು ತಿಂಗಳಿಗೆ ಒಂದು, ಎರಡು ತಿಂಗಳಲ್ಲಿ ಎರಡು ಕಮ್ಮಿ ಕಮ್ಮಿ ವಿಡಿಯೋ ಅಪ್ಲೋಡ್ ಮಾಡಿರಬೇಕು. ಸೊ ಅಪ್ಲೋಡ್ ಮಾಡಿದ ವಿಡಿಯೋದ ಮೇಲೆ ಎಷ್ಟು ವ್ಯೂಸ್ ಬಂತು, ಹೈಯೆಸ್ಟ್ ವ್ಯೂಸ್ ಬಂತು, ಅದರ ಮೇಲೆ ವಾಚ್ ಅವರ್ ಎಷ್ಟು ಬಂತು, ಇದ್ರ ಮೇಲೆ ಈ ಬೋನಸ್ ಡಿಸೈಡ್ ಆಗಿರಲಿದೆ ಸ್ನೇಹಿತರೆ. Sign up by September ten to confirm your participation. Sorry, call ಬಂತು ಒಂದು. ಸೊ ಕಾಲ್ ಬಂತು ಸ್ನೇಹಿತರೆ, ನಮ್ಮದು ಸ್ಕ್ರೀನ್ ರೆಕಾರ್ಡ್ ಆನ್ ಆಗಿದೆ, ಅದರ ಅದರಲ್ಲಿ ಕಾಲ್ ಬಂದಿತ್ತು, sorry. So sign up September tenth ಎರಡು ಸಾವಿರದ ಇಪ್ಪತ್ತ ಐದರ ಒಳಗಡೆ ಇದನ್ನು ನೀವು ಕನ್ಫರ್ಮ್ ಮಾಡಬೇಕು, ಸೈನ್ ಅಪ್ ಮಾಡ್ಕೋಬೇಕು ಇದರಲ್ಲಿ. ಆಮೇಲೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಪ್ಲೈ ಆಗುತ್ತೆ. ಸೊ ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡಿದರೆ ಒಂದು ಫಾರ್ಮ್ ಓಪನ್ ಆಗುತ್ತೆ, ಗೂಗಲ್ ಫಾರ್ಮ್ ಇದೆ. ಸೊ ಇದು ರಿಯಲ್ ಇದೆ ಸ್ನೇಹಿತರೆ. ಕೆಲವೊಬ್ರು ಕೇಳ್ತಿದ್ದಾರೆ, ಇದು ಸರ್ ಇದು ಫೇಕಾ, ಏನು ಸ್ಪಾನ್ಸರ್ಶಿಪ್ ರೀತಿ ಇದೆ, ಅದು ಏನು ಗೊತ್ತಾಗ್ತಾ ಇಲ್ಲ, ಫೇಕ್ ಸ್ಪಾನ್ಸರ್ಶಿಪ್ ಏನಾದರೂ ಇದೆಯಾ ಅಂತ ಕೇಳ್ತಿದ್ದಾರೆ. ಸೊ ಆ ರೀತಿ ಇಲ್ಲ, ರಿಯಲ್ ಆಗಿ ಇದು ಯೂಟ್ಯೂಬ್ ಕಡೆಯಿಂದ ಲಾಂಚ್ ಆಗ್ತಿರೋ ಪ್ರೋಗ್ರಾಮ್ ಇದೆ. ಸೊ ಸೈನ್ ಅಪ್ ಮೇಲೆ ಕ್ಲಿಕ್ ಮಾಡಿದರೆ ಒಂದು ಫಾರ್ಮ್ ಓಪನ್ ಆಗುತ್ತೆ, ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ಫಾರ್ಮಲ್ಲಿ ಸ್ನೇಹಿತರೆ ಮೊದಲು ನೀವು ಯಾವ ಮೇಲ್ ಐ ಡಿಯಿಂದ ಚಾನಲ್ ಕ್ರಿಯೇಟ್ ಮಾಡಿದ್ದೀರಾ ಅದನ್ನು ನೋಡಬೇಕು. ಮೇಲ್ಗಡೆ ಇಲ್ಲಿ ಮೇಲ್ I D ಇರುತ್ತೆ, ಇಲ್ಲಿ ಸ್ವಿಚ್ ಅಕೌಂಟ್, ಬೇರೆ ಮೇಲ್ I D select ಆಗಿತ್ತು ಅಂದರೆ ಸ್ವಿಚ್ ಅಕೌಂಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ಮೇಲ್ I D select ಮಾಡಿ. ಯಾವ ಮೇಲ್ ಐ ಡಿಯಿಂದ ನೀವು ಯೂಟ್ಯೂಬ್ ಕ್ರಿಯೇಟ್ ಮಾಡಿದ್ದೀರಾ ಆ ಮೇಲ್ ಐ ಡಿನ ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು ಇಮೇಲ್ I D ಮತ್ತು ಚಾನಲ್ I D ಹಾಕಬೇಕು. ಇಮೇಲ್ ಹಾಕಬೇಕು, ಆಮೇಲೆ ಚಾನಲ್ ಇಲ್ಲಿನೂ your email ಅಂತ ಇದೆ ಅಲ್ಲ, ಇಲ್ಲಿ ಇಮೇಲ್ ಮೇಲೇನೂ, ಸಾರಿ ಕಾಲ್ ಬರ್ತಿದೆ ಒಂದು ಸ್ವಲ್ಪ. ಸೊ ಇಲ್ಲಿ ಫಾರ್ಮ್ ಓಪನ್ ಆಗಿರುತ್ತೆ. ಫಸ್ಟ್ ಇಲ್ಲಿ ಮೇಲ್ಗಡೆ ಇರೋ ಏನು ಮೇಲ್ ಮೇಲ್ I D ಇದೆ, ಅದನ್ನು ಸ್ವಿಚ್ ಮಾಡ್ಕೊಳ್ಳಿ. ಮೇನ್ ಮೇಲ್ I D ನಿಮ್ಮದು ಏನು ನೀವು ಯೂಟ್ಯೂಬ್ ಕ್ರಿಯೇಟ್ ಮಾಡಿದ್ದೀರಾ ಅದೇ ಮೇಲ್ I D ಇಲ್ಲಿ ಸೆಲೆಕ್ಟ್ ಮಾಡಬೇಕು. ಆಮೇಲೆ ಅದೇ ಮೇಲ್ I D ಇಲ್ಲಿ ಹಾಕಿ. ಆಮೇಲೆ ಚಾನಲ್ I D ತೊಗೊಂಡಿರುತ್ತೆ, ಅಕಸ್ಮಾತಾಗಿ ತೊಗೊಳ್ಳಿಲ್ಲ ಅಂದರೆ ಚಾನಲ್ I D ಕೂಡ ಇಲ್ಲಿ ಹಾಕಬೇಕು. ಚಾನಲ್ I D ನಿಮಗೆ ನಿಮ್ಮ ಯೂಟ್ಯೂಬ್ ಸ್ಟುಡಿಯೋದಲ್ಲಿ ಕ್ರೋಮ್ ಬ್ರೌಸರಲ್ಲಿ ಸಿಗುತ್ತೆ, ಅಲ್ಲಿಂದ ಕಾಪಿ ಮಾಡಿ ಇಲ್ಲಿ ಪೇಸ್ಟ್ ಮಾಡಿ. ಓಕೆ, ಮಾಡಿದ ಮೇಲೆ ಇಲ್ಲಿ ಸಬ್ಮಿಟ್ ಅಂತ ಇರುತ್ತೆ, ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸೊ ನಿಮಗೆ send me a copy of my response, ನೀವು ಸಬ್ಮಿಟ್ ಮಾಡಿರೋ ಮಾಡಿರುವಂಥ ಕಾಪಿ ನನಗೆ ನಮ್ಮ ಜಿಮೇಲ್ I ಡಿಯಲ್ಲಿ ಬೇಕು ಅಂದರೆ ಇದನ್ನು ಆನ್ ಮಾಡ್ಕೊಳ್ಳಿ. ಆನ್ ಮಾಡಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ, ಅದು ನಿಮ್ಮ ಮೇಲ್ಗೆ ಒಂದು ಕಾಪಿ ಬಂದುಬಿಡುತ್ತೆ. ಸೊ ಇದು ಯಾರಿಗೆ ಬರುತ್ತೆ ಅಂದರೆ ಸ್ನೇಹಿತರೆ, ಯಾರು ಚಾನಲ್ ಮಾನಿಟೈಸ್ ಆಗಿ ಈಗಾಗಲೇ ಅರ್ನಿಂಗ್ ಮಾಡ್ತಿದ್ದೀರಾ ಅವರಿಗೆ ಇದು ಆಪ್ಷನ್ ಬಂದಿದೆ, ಈ ಬೋನಸ್ ಆಪ್ಷನ್ ಬಂದಿದೆ. ಸೊ ಇದು ನೀವು ಈ ರೋಲ್ ಔಟ್ ಮಾಡ್ಕೋಬೇಕು. ಈಗಾಗಲೇ ಅರ್ನಿಂಗ್ ಮಾಡ್ತಿದ್ರೆ ಇದಕ್ಕೇನೂ ಎಫೆಕ್ಟ್ ಆಗಲ್ಲ, ಆಗ್ತಿರೋ ಅರ್ನಿಂಗ್ ಹಾಗೆ ಆಗ್ತಾ ಇರುತ್ತೆ. ಅದು ಬಿಟ್ಟು ಎಕ್ಸ್ಟ್ರಾ ಅರ್ನಿಂಗ್ ಮಾಡಲಿಕ್ಕೆ ಇದೊಂದು ಅವಕಾಶ ನಮಗೆ ಸಿಕ್ಕಿದೆ. ಸೊ ಇದು ಯೂಟ್ಯೂಬ್ ಕಡೆಯಿಂದ ಬಂದಿರುವಂಥದ್ದು, ಯಾವುದೇ ರೀತಿಯಿಂದ ಫೇಕ್ ಸ್ಪಾನ್ಸರ್ಶಿಪ್ ಆಗಲಿ ಅದು ಇದು ಏನೂ ಇಲ್ಲ. ಫೇಕ್ ಬೋನಸ್ ಅಂತ ಯಾರಾದರೂ ತಿಳ್ಕೊಂಡ್ರೆ ಆ ರೀತಿ ಇಲ್ಲ. ಯೂಟ್ಯೂಬ್ ಆಫೀಸಿಯಲ್ಲಿ ಇದನ್ನು ಲಾಂಚ್ ಮಾಡಿದೆ, ಇದನ್ನು ತಂದಿದೆ. ಸೊ ಸೆಪ್ಟೆಂಬರ್ ಹತ್ತನೇ ತಾರೀಕಿನ ಒಳಗಡೆ ನೀವು ಸೈನ್ ಅಪ್ ಮಾಡ್ಕೋಬೇಕು. ಸೊ ಇದನ್ನು ಸೈನ್ ಅಪ್ ಮಾಡಿಕೊಂಡು ನೀವು ಈ ಪ್ರೋಗ್ರಾಮ್ಗೆ ಜಾಯ್ನ್ ಆಗಿ ಸ್ನೇಹಿತರೆ. ಸೊ ಸುಮಾರು ಜನರಿಗೆ ಈ ನೋಟಿಫಿಕೇಷನ್ ಬಂದಿದೆ, ಕೆಲವೊಬ್ಬರು ನನಗೆ ವಾಟ್ಸಪ್ ಮಾಡ್ತಾಯಿದ್ರು. ಸೊ ನನಗೂ ಕೂಡ ಬಂದಿದೆ, ಅದನ್ನೇ ನಾನು ವಿಡಿಯೋ ಮಾಡಿ ನಿಮಗೆ ಹೇಳ್ತಿದ್ದೆ. ಸೊ ಈ ರೀತಿ ಒಂದು ಸ್ವಲ್ಪ ಸೈನ್ ಅಪ್ ಮಾಡಿಕೊಂಡು ಈ ಬೋನಸ್ ಪ್ರೋಗ್ರಾಮಲ್ಲಿ ಆ್ಯಡ್ ಆಗಿ ದಯವಿಟ್ಟು ಮ್ಯಾಕ್ಸಿಮಮ್ ವೀಡಿಯೋಸ್ ಹಾಕಲಿಕ್ಕೆ ಟ್ರೈ ಮಾಡಿ. ಜಾಸ್ತಿ ವ್ಯೂಸ್ ಮೇಲೆ ಆಮೇಲೆ ಜಾಸ್ತಿ ವಾಚ್ ಅವರ್ ಮೇಲೆ ಈ ಬೋನಸ್ ನಿಮಗೆ ಸಿಗಲಿದೆ ಮುಂದಿನ ಎರಡು ತಿಂಗಳಲ್ಲಿ. ಸೆಪ್ಟೆಂಬರ್ ಹತ್ತು, ಅಕ್ಟೋಬರ್, ನವಂಬರ್ವರೆಗೂ ಇದು ನಡೆಯುತ್ತೆ. ಸೊ ಅಲ್ಲಿ ನಿಮಗೆ twenty five thousand twenty five thousand ಎರಡು ಭಾಗವಾಗಿ ಇದು ಪ್ರತಿ ತಿಂಗಳು ಸಿಗಲಿದೆ ಸ್ನೇಹಿತರೆ. ಸೊ ಎಷ್ಟು ವಾಚ್ ಅವರ್ ಆಗುತ್ತೆ, ಎಷ್ಟು ನಿಮ್ಮ ಚಾನಲ್ ಮೇಲೆ ವ್ಯೂಸ್ ಬರುತ್ತೆ, ಸಾರಿ ವಿಡಿಯೋ ಮೇಲೆ, ಅದರ ಪ್ರಕಾರ ಈ ಬೋನಸ್ ಡಿಸೈಡ್ ಆಗುತ್ತೆ. ಸೊ ಆದಷ್ಟು ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡಿ, ಒಂದಕ್ಕಿಂತ ಜಾಸ್ತಿ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡಿ ಸ್ನೇಹಿತರೆ. ಅಟ್ಲೀಸ್ಟ್ ಒಂದು ಅಂತ ಅವ್ರು ಹೇಳಿದ್ದಾರೆ, ಮಿನಿಮಮ್ ಮಿನಿಮಮ್ ಒಂದು ಅಂತ ಹಾಕಿ ಹಾಕಿದ್ದಾರೆ. ಅಂದರೆ ಒಂದಾದರೂ ನೀವು ವಿಡಿಯೋ ಅಪ್ಲೋಡ್ ಮಾಡಲೇಬೇಕು, ಆಗ ಬೋನಸ್ಗೆ ಕನ್ಸಿಡರ್ ಆಗುತ್ತೆ, ಅದರ್ವೈಸ್ ಆಗಲ್ಲ. ಹಾಗಾಗಿ ಒಂದಾದರೂ ಹಾಕಿ ಅಂತ ಇದೆ. ಬಟ್ ನಾವು ಜಾಸ್ತಿ ವ್ಯೂಸ್ ತರೋಕೆ, ಜಾಸ್ತಿ ವಾಚ್ ಅವರ್ ತಗಲಿಕ್ಕೆ ಯಾವ ವಿಡಿಯೋ ಮೇಲೆ ಯಾವಾಗ ವ್ಯೂಸ್ ಬರುತ್ತೆ ಹೇಳಲಿಕ್ಕಾಗಲ್ಲ. ಸೊ ಹಾಗಾಗಿ ವೀಡಿಯೋಸ್ ಅಪ್ಲೋಡ್ ಮಾಡ್ತಾ ಹೋಗಿ. ಸೊ ಈ ಬೋನಸನ್ನು ಅರ್ನ್ ಮಾಡಲಿಕ್ಕೆ ಟ್ರೈ ಮಾಡಿ ಸ್ನೇಹಿತರೆ. ಸೊ ಕೊಟ್ಟಿರೋ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಇಂಥವುದೇ ಯೂಟ್ಯೂಬ್ನ ಉಪಯುಕ್ತ ಮಾಹಿತಿ ವೀಡಿಯೋ ನೋಡೋದು ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ, ಮತ್ತೆ ಭೇಟಿಯಾಗೋಣ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ ಸ್ನೇಹಿತರೆ ನಮಸ್ಕಾರ.